ಮೊದಲಿಗೆ ಮಲ್ಲಿಕಾರ್ಜುನ ಖರ್ಗೆ ಅವರ ಸುಪುತ್ರ, ನಮ್ಮ ತಂದೆ ವಿರೋಧ ಪಕ್ಷದ ನಾಯಕರು ಅಂತ ಅನ್ನುವಂಥ ಅಹಂನಲ್ಲೋ, ಅಥವಾ ನಮ್ಮ ತಂದೆ 8 ಸಲ ಗೆದ್ದವರೇ ಅನ್ನುವಂಥ ಅಹಂನಲ್ಲೋ, ಅಥವಾ ತಂದೆ ಹೆಸರು ಹೇಳ್ಕೊಂಡು ಕರ್ನಾಟಕದಲ್ಲಿ ಸಚಿವನಾಗಿದ್ದೀನಿ ಅನ್ನುವಂಥ ಅಹಂನಲ್ಲೋ ಗೊತ್ತಿಲ್ಲ, RSS ಸಂಘಟನೆನ ಬ್ಯಾನ್ ಮಾಡಬೇಕು ಅಂತ ಹೇಳ್ತಾವ್ರೆ. ಇವ್ರಿಗೆ ಹುಚ್ಚೋ ತಿಕ್ಕಲೋ ತೆವಲೋ ಏನು ಅಂತ ಗೊತ್ತಿಲ್ಲ. ಏನಕ್ಕೆ RSS ಮೇಲೆ ಇಷ್ಟೊಂದು ಹರಿಹಾಯ್ತವ್ರೆ ಅನ್ನೋಂಥದ್ದು ನನಗಂತೂ ಅರ್ಥ ಆಗ್ತಾಯಿಲ್ಲ. ಇದು ಈ ಥರ ಹರಿಹಾಯಬೇಕು ಅಂತಂದರೆ ಒಂದು ಪಾಕಿಸ್ತಾನ ಮಾಡಬೇಕು ಅಥವಾ ಚೀನಾ ಮಾಡಬೇಕು, ಬೇರೆ ಇನ್ಯಾವುದಾದ್ರೂ ಮಾಡಿದ್ರೆ ಅದರಲ್ಲೊಂದು ಅರ್ಥ ಆಗ್ತೈತೆ. ದೇಶದ ಸ್ವತಂತ್ರ ತಂದು ಕೊಡೋದಕ್ಕೆ RSS ಬೇಕು. ಅವತ್ತಿನ ದಿನಮಾನಗಳಲ್ಲಿ RSS ಸಂಘಟನೆಯ ಬೆಂಬಲ ಇಲ್ಲದೆ ಹೋಗಿದರೆ ಸ್ವತಂತ್ರ ಬರ್ತಿತ್ತು ಇಲ್ಲ ಅನ್ನೋಂಥದ್ದು ಪಾಪ ಈ ತಿರುಕೆ ರಾಜಕಾರಣಿಗೆ ಏನು ಗೊತ್ತಿರ್ತೈತೆ. ಯಾಕೆಂದರೆ SSLC fail. ಇಡೀ ಕಲಬುರಗಿ ಜಿಲ್ಲೆಯಲ್ಲಿ ಇವರು ಏನು ಮಾಡೋರೆ ಈ ಒಂದು 40 ವರ್ಷದ ಇತಿಹಾಸದಲ್ಲಿ, ಇವ್ರ ತಂದೆಯವರಾಗಿರಲಿ ಇವರಾಗಿರಲಿ, ಇವತ್ತು ಈ ಹೈಸ್ಕೂಲಿನ SSLC result ಏನಾಗಿದೆ ಅವ್ರ ಭಾಗದಲ್ಲಿ? ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಮಿನಿಸ್ಟ್ರು, ಅವ್ರ ತಂದೆ ವಿರೋಧ ಪಕ್ಷದ ನಾಯಕರು ಇಲ್ಲಿ ನ್ಯಾಷನಲ್ ಪಾರ್ಟಿಯಲ್ಲಿ, ಇಷ್ಟೆಲ್ಲ ಇದ್ಕೊಂಡು ನಿಮ್ಮ ಒಂದು ಕೆಪಾಸಿಟಿ ಕ್ಯಾಲಿಬರ್ ತೋರಿಸ್ಬೇಕು ಅಂತಂದರೆ ಫಸ್ಟು ನಿಮ್ಮ ಜಿಲ್ಲೆಯಲ್ಲಿ ನಿಮ್ಮ ಕ್ಷೇತ್ರದಲ್ಲಿ ಏನು ಪ್ರಗತಿ ಸಾಧಿಸಿ ಕಿತ್ತು ಗುಡ್ಡೆ ಹಾಕಿದ್ದೀರಿ ಅನ್ನೋದನ್ನ ಫಸ್ಟು ಜನಕ್ಕೆ ಹೇಳಿ ನೀವು, ಆಮೇಲೆ ಮಾತಾಡೋಣ. RSS ban ಮಾಡೋದು ಇನ್ನೊಂದು ಮತ್ತೊಂದು. RSS ಏನ್ರಿ ಮಾಡೈತೆ ನಿಮಗೆ? ಹಾಂ, ದೇಶದ್ರೋಹದ ಚಟುವಟಿಕೆಯಲ್ಲಿ ಭಾಗವಹಿಸೈತಾ ಅಥವಾ ದೇಶದ್ರೋಹ ಮಾಡುವಂಥ ಕೆಲಸ ಮಾಡೈತಾ ಅಥವಾ ನಿಮ್ಮಂಗೆ ಎಡಬಿಡಂಗಿ ಮಾತುಗಳು ಮಾತಾಡೋದು ಅಥವಾ ಎಡಬಿಡಂಗಿ ನಡೆಗಳನ್ನ ನಡ್ಕೊಳ್ಳೋವಂಥದ್ದು ಏನಾದರೂ ಮಾಡೈತಾ? RSS ಅಂದರೆ ಏನು? ರಾಷ್ಟ್ರೀಯ ಸ್ವಯಂ ಸೇವಕರ ಸಂಘ. ಇದು ಕೇವಲ ರಾಷ್ಟ್ರವನ್ನು ಕಾಪಾಡ್ಕೊಳ್ಳೋದಕ್ಕೆ, ಧರ್ಮವನ್ನು ಉಳಿಸ್ಕೊಳ್ಳೋದಕ್ಕೆ, ಸನಾತನ ಧರ್ಮವನ್ನು ಬೆಳೆಸೋದಕ್ಕೆ, ಹಾಗೆ ಹಿಂದೂ ದೇಶವಾಗಿ ಮಾಡೋದಕ್ಕೆ. ಇದು ನಮ್ಮ ಹಿಂದೂ ದೇಶ, ಒಂದೇ ದೇಶ ನಮಗಿರುವಂಥದ್ದು. ಇಲ್ಲಿ ಬಿಟ್ಟರೆ ನಾವು ಎಲ್ಲೋಗೋಣ? ಈ ಪ್ರಿಯಾಂಕ್ ಖರ್ಗೆ, ನಿನ್ನ ತಲೆಯಲ್ಲಿ ಏನೈತೆ? ಸಗಣಿ ಐತಾ ಅಥವಾ ಬುದ್ಧಿ ಐತಾ? ಅರ್ಥ ಮಾಡ್ಕೋಬೇಕು. ಏನಕ್ಕಾಗಿ ಮಾಡ್ತಾವ್ರೆ? ಅಥವಾ ಹೋಗಲಿ, ಅವರೇನು ದೇಶದ್ರೋಹ ಚಟುವಟಿಕೆಯಲ್ಲಿ ಏನಾದರೂ ಇದ್ದಾರಾ? ಇಲ್ಲ. ಅವ್ರು ಮಾಡ್ತಾ ಇರ್ತಕ್ಕಂಥದ್ದು ಬರೀ ನಿಷ್ಕಲ್ಮಶ ಸೇವೆ ಮಾತ್ರ. ನಿಮ್ಮಂಗೆ ಲೂಟಿ ಹೊಡೆದು ಗುಡ್ಡೆ ಹಾಕ್ಕೊಳ್ಳೋ ಅಂಥ ಕೆಲಸ ಅವ್ರೇನು ಮಾಡ್ತಾಯಿಲ್ಲ.
ನೀವು ತಿಳ್ಕೊಳ್ಬೇಕು. ಅವರು ನೋಡಿ, ಕೊರೋನಾ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಮನೆ ಒಳಗಡೆ ಇದ್ದರೆ RSS ಸಂಪೂರ್ಣ ಸೈನಿಕರು ಹೊರಗಡೆ ಇದ್ದರು. ಹೊರಗಡೆ ಇದ್ದು ಜನಗಳಿಗೆ ಹಣ್ಣು, ಹಂಪಲು, ತರಕಾರಿ, ದಿನಸಿ ಪದಾರ್ಥಗಳು ಕಿಟ್ಟು, ಹಾಗೆ ಅವ್ರಿಗೆ ಬೇಕಾದಂಥ ಪೂರಕವಾದಂಥ ಔಷಧಿಗಳು ಇವೆಲ್ಲವನ್ನು ಮನೆ ಮನೆಗೆ ತಲುಪಿಸಿದಂಥ ಸಂಘಟನೆ ಯಾವುದಾದ್ರು ಇದ್ದರೆ ಅದು RSS ಮಾತ್ರ. ಗಮನದಲ್ಲಿಟ್ಕೊಳ್ಳಿ ಪ್ರಿಯಾಂಕ್ ಖರ್ಗೆ, ನೀವು ಕೂಡ ಬೀದಿಗೆ ಬಂದಿರಲಿಲ್ಲ, ನಿಮ್ಮ ಮನೆಯೊಳಗೆ ಸೇರ್ಕೊಂಬಿಟ್ಟಿದ್ರಿ ನೀವೂ. ಅರ್ಥ ಆಯ್ತಾ? ಫಸ್ಟು ನೀವು ಜನಗಳ ಮಧ್ಯೆ ಇದ್ದರೆ ಕೊರೋನಾ ಟೈಮಲ್ಲಿ ಅದನ್ನು ಹೇಳಿ. ನಿಮ್ಮಿಂದ ಜನಕ್ಕೆ ಏನಾದರೂ ಎಲ್ಪ್ ಆಯಿತಾ ಕೊರೋನಾ ಸಂದರ್ಭದಲ್ಲಿ? ಬೇರೆ ಎಲ್ಲೂ ಬೇಡ ಸ್ವಾಮಿ, ನೀವು ಗೆದ್ದಂಥ ಕ್ಷೇತ್ರದಲ್ಲಿ ಹೇಳಿ ಸಾಕು. ನಿಮ್ಮ ಅಪ್ಪ ಅವ್ರಿಗೆ 8-9 ಸಲ ಗೆಲ್ಸಿದ್ರಲ್ಲ, ಆ ಕ್ಷೇತ್ರದಲ್ಲಿ ಹೇಳಿ, MP ಕ್ಷೇತ್ರದಲ್ಲಿ ಕಂಪ್ಲೀಟು ಹೇಳಿಸಿ ನೋಡೋಣ. ಜನಗಳ ಮಧ್ಯೆ, ಜನಗಳ ಬಾಯಲ್ಲಿ ಹೇಳಿ, ನೀವು ದೇವರು ಅಂತ ಯಾರಾದರೂ ಒಬ್ರು ಹೇಳಿ ನೋಡೋಣ. ನಿಮ್ಮ ಯೋಗ್ಯತೆಗೆ ನಿಮ್ಮ ಜಿಲ್ಲೆ ಒಳಗೆ ಸರಿಯಾಗಿ ಎಜುಕೇಷನ್ ಇಲ್ಲ. ಎಜುಕೇಷನ್ ಕೊಡಿಸೋ ಕೆಲಸಗಳು ಮಾಡೋದು ಬಿಟ್ಬಿಟ್ಟು ನಿಮ್ಮಂಗೆ ಎಲ್ಲ ಅನ್ಎಜುಕೇಟೆಡ್ ಮಾಡ್ತಾಯಿದ್ರಲ್ರಿ ಜನಗಳನ್ನ. ಒಂದು IT BT ತಂದಾಕೋದಕ್ಕೆ ಯೋಗ್ಯತೆ ಇಲ್ಲ ನಿಮಗೆ. RSS ಬಗ್ಗೆ ಮಾತಾಡ್ತೀರ ನೀವು. RSS ಶ್ರಮದ ಬಗ್ಗೆ ಗೊತ್ತಾ ನಿಮಗೆ? ಆ ಶ್ರಮದ ಬೆಲೆ ಏನು ಅಂತ ಗೊತ್ತೇನ್ರಿ ನಿಮಗೆ? ಒಂದು ಸಲ ಅವ್ರ ಕವಾಯತಲ್ಲಿ ನೀವು ಭಾಗವಹಿಸಿ, ಒಂದು ಸಲ ಅವರು ಕೊಡೋವಂಥ ಬೋಧನೆಯಲ್ಲಿ ಭಾಗವಹಿಸಿ, ಒಂದು ಸಲ ಅವ್ರು ಪಡೋವಂಥ ಶ್ರಮದಲ್ಲಿ ಭಾಗವಹಿಸಿ, ಒಂದು ಸಲ ದೇಶ ಸೇವೆ ಅಂತ ಕಾಲಿಡ್ತಾರಲ್ಲ ಅಂಥ ಸಂದರ್ಭದಲ್ಲಿ ಅವ್ರ ಜೊತೆ ಭಾಗವಹಿಸಿ, ಅದ್ರ ಕಷ್ಟ ಪರಿಶ್ರಮ ಏನು ಅನ್ನೋದು ಅರ್ಥ ಆಗುತ್ತೆ ನಿಮಗೆ. ಏನೂ ಗೊತ್ತಿಲ್ಲ, ತಲೆಯಲ್ಲಿ ಸಗಣಿ ಮಡಿಕೊಂಬಿಟ್ಟು ನೀವು ಮಾತಾಡ್ತೀರಾ ಅಂತಂದರೆ ನಿಮ್ಮಂಥ ದಡ್ಡ ಇಡೀ ನಮ್ಮ ಕರ್ನಾಟಕದ ಸಚಿವ ಸಂಪುಟದಲ್ಲಿ ಎಲ್ಲಿ ಹುಡ್ಕಿದ್ರು ಸಿಗೋಕ್ಕಿಲ್ಲ ಅಂತ ಹೇಳಬೇಕು. ಅಂಥ ಕೆಲಸ, ಅಂಥ ಮಾತು ಮಾತಾಡಿದ್ದೀರಿ ನೀವು. RSSನ ಬ್ಯಾನ್ ಮಾಡೋದಕ್ಕೆ ನೀವು ಯಾರ್ರೀ? ಒಂದು ರಾಷ್ಟ್ರೀಯ ಸಂಘಟನೆಯನ್ನು ಬ್ಯಾನ್ ಮಾಡೋದಕ್ಕೆ ನಿಮ್ಮ ಹತ್ರ ಏನು ತಾಕತ್ತಿದೆ ಅಥವಾ ಏನು ಆಧಾರ ಇದೆ? ಯಾವ ಆಧಾರದ ಮೇಲೆ ನೀವು RSSನ ಬ್ಯಾನ್ ಮಾಡಬೇಕು ಅಂತ ಹೇಳ್ತಾ ಇದ್ದೀರಾ? ಜನಗಳಿಗೆ ಸ್ಪಷ್ಟವಾಗಿ ಉತ್ತರ ಕೊಡಬೇಕು ನೀವು. ಸುಮ್ಮನೆ ಈ ಎಲೆಕ್ಷನ್ ಟೈಮಲ್ಲಿ ಕೊಡ್ತಿರಲ್ಲ ಆಶ್ವಾಸನೆಗಳು, ಆ ಥರ ಹಿಂದಲ್ದು ಮುಂದೆ, ಮುಂದಲ್ದು ಹಿಂದೆ, ಕೆಳಗದ ಮೇಲೆ, ಮೇಲದ ಕೆಳಗೆ ಮಾಡಿ ಮಾತಾಡೋವಂಥದ್ದಲ್ಲ. ಈ ತಲೆ ತಿರುಗಿ ಮಾತಾಡೋವಂಥ ಮಾತುಗಳೇ ಬೇರೆ, ಅದು ಕುಡುಕರು ಮಾತಾಡೋವಂಥ ಮಾತುಗಳು ಅದು ಬಿಡಿ. ಅದು ಬಿಟ್ಟು ಪರಿಜ್ಞಾನ ಇರುವಂಥ ಸಚಿವನಾಗಿ ಪರಿಕಲ್ಪನೆ ಭಾರತದ ಕಡೆ ಗಮನ ಇಟ್ಟು ಪರಿಕಲ್ಪನೆಯತ್ತ ಸಾಗ್ತಾ ಇರ್ತಕ್ಕಂಥ ಒಂದು RSS ಸಂಘಟನೆಯ ಮೇಲೆ ನೀವು ಏನಾದರೂ ಮಾತಾಡ್ತೀರಾ ಅಂತಂದರೆ ನಿಮ್ಮ ನಾಲ್ಗೆಗೆ ಫಸ್ಟು ಹೊಲಿಗೆ ಹಾಕ್ಕೊಂಡು ಆಮೇಲೆ ಮಾತಾಡಿ. ನಿಮ್ಮ ನಾಲ್ಗೆ ಐತಿ ಅಂತೇಳ್ಬಿಟ್ಟು ಹೆಂಗಂದ್ರೆ ಹಂಗೆ ಮಾತಾಡ್ಬಿಟ್ರೆ ನಿಮಗೆ ಯಾರು 5 ಪೈಸದ ಕವಡೆ ಕಾಸನ್ನು ಕಿಮ್ಮತ್ತು ಕೊಡೋಕ್ಕಿಲ್ಲ, ತಿಳ್ಕೊಂಡ್ಬಿಡಿ. ನೀವು ಸಚಿವರಾದರೂ ಅಷ್ಟೇ, ಮುಖ್ಯಮಂತ್ರಿ ಆದರೂ ಅಷ್ಟೇ, ವಿರೋಧ ಪಕ್ಷದ ನಾಯಕ ಆದರೂ ಅಷ್ಟೇ, ಇನ್ನೊಬ್ಬರಾದರೂ ಅಷ್ಟೇ. ಫಸ್ಟು ಮಾತಿನ ಮೇಲೆ ಇಡ್ತಾ ಇರಲಿ ನಿಮಗೆ. ಪ್ರಿಯಾಂಕ್ ಖರ್ಗೆ ಅವರೇ, ನಿಮಗೇನೋ ನಿಮ್ಮ ಸರ್ಕಾರ ಐತೆ, ನೀವೇನೋ ಮಾಡ್ತಾಯಿದ್ದೀರಾ, ಏನು ನೀವು ಅಭಿವೃದ್ಧಿ ಕೆಲಸ ಮಾಡಿ ಕಟ್ಟೆ ಹಾಕೋದು ಅಷ್ಟರೊಳಗೆ ಐತೆ ಏನೋ, ಅದೇನು ಗುಡಿಸಿ ಗುಂಡಾಂತರ ಮಾಡ್ತಾಯಿದ್ದೀರಾ ಮಾಡ್ಕೊಳ್ಳಿ. RSS ಸಂಘಟನೆ ಬ್ಯಾನ್ ಮಾಡ್ತೀನಿ ಅದಕ್ಕೆ ನೀವು ಯಾರ್ರೀ? RSS ನಿಮ್ಗೇನು ಮಾಡೈತೆ? ನಿಮ್ಮ ಜಿಲ್ಲೆಗೆ ಏನು ಮಾಡೈತೆ? ನಮ್ಮ ರಾಜ್ಯಕ್ಕೆ ಏನು ಮಾಡೈತೆ? ನಮ್ಮ ದೇಶಕ್ಕೆ ಏನು ಕೊಡುಗೆ ಕೊಟ್ಟೈತೆ? ಅಥವಾ ನಮ್ಮ ದೇಶಕ್ಕೆ ಏನು ಮಾಡೈತೆ? ಇಲ್ಲ ಗೂಢಾಚಾರನ ಕಳಿಸಿ ಬೇರೆ ದೇಶದ್ದು ಸ್ಪೈ ಕೆಲಸಗಳು ಮಾಡ್ತಾವ್ರಾ? ಅಥವಾ ಬೇರೆ ದೇಶದವ್ರನ್ನ ಕರ್ಕೊಂಬಂದು ಬಾಂಬ್ಗಳು ಹಾಕಿಸ್ತಾವ್ರಾ? ಹಾಂ, ಅಥವಾ ಯಾರೋ ಕರೆ ಮಾಡ್ತಾವ್ರಂತೆ, ನಿಮಗೆ ಬೆದರಿಕೆ ಹಾಕ್ತಾವ್ರಂತೆ. ನಿಮಗೆ ಬೆದರಿಕೆ ಹಾಕುವಂಥ ಅವಶ್ಯಕತೆ RSS ಸಂಘಟನೆಗೆ ಏನೂ ಇದ್ರ ಬಗ್ಗೆ ಏನೂ ಇಲ್ಲ. ಯಾಕೆಂದರೆ ನಿಮ್ಮಂಥವ್ರು 1000 ಜನ ಬಂದ್ಬಿಟ್ಟವ್ರೆ, ಬ್ಯಾನ್ ಮಾಡ್ತೀನಿ ಅಂದ್ಬಿಟ್ಟು 1000 ಜನ ಹೋಗ್ಬಿಟ್ಟವ್ರೆ. ಕಂಕಳ ಕೆಳಗಡೆ ಬಂದವ್ರೆ, ಕಂಕಳ ಕೆಳಗಡೆ ಹೋಗ್ಬಿಟ್ಟವ್ರೆ. RSS ಸ್ಥಿರವಾಗಿ ನಿಂತೈತೆ. ಸ್ವತಂತ್ರ ಕೊಡಿಸಿದ್ದು ಅವತ್ತು ಸ್ವತಂತ್ರ ಸೇನಾನಿಗಳ ಜೊತೆ ಸೇರಿಕೊಂಡು ಇವರು ಸೇನಾನಿಗಳಾಗಿ ಶ್ರಮವಹಿಸಿ ಸ್ವತಂತ್ರ ಕೊಟ್ಟು ಅಲ್ಲಿಂದ ಅವ್ರ ಭೂಮಿಕೆಯನ್ನು ತಯಾರು ಮಾಡಿಕೊಂಡು ಅಲ್ಲಿಂದ ಇಡೀ ವಿಶ್ವವೇ ಭಾರತದ ಕಡೆ ತಿರುಗಿ ನೋಡಬೇಕು ಅನ್ನೋಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ಕೊಂಡು ಬಂದಂಥ ಒಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನನ್ನ RSS, ನನ್ನ ರಾಷ್ಟ್ರೀಯ ಸ್ವಯಂ ಸೇವಕರ ಸಂಘ, ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕರ ಸಂಘ. ಬ್ಯಾನ್ ಮಾಡ್ತಾರಂತೆ, ಬ್ಯಾನು. ಹೋಗಿ ಫಸ್ಟು ನಿಮ್ಮ ತಲೆಯಲ್ಲಿರೋದೆಲ್ಲ ಬ್ಯಾನ್ ಮಾಡ್ಕೊಳ್ಳಿ, ನಿಮ್ಮ ಮನಸ್ಸಿನಲ್ಲಿರೋದೆಲ್ಲ ಬ್ಯಾನ್ ಮಾಡ್ಕೊಳ್ಳಿ. ನಿಮ್ಮ ಜಿಲ್ಲೆಯಲ್ಲಿ ಆಗಿರ್ತಕ್ಕಂಥ ಅನಾಹುತಗಳನ್ನೆಲ್ಲ ಬ್ಯಾನ್ ಮಾಡಿ. ಹಾಗೆ ಅನ್ಎಜುಕೇಟೆಡು ಜನಗಳಿದ್ದಾರೆ ಪಾಪ ನಿಮ್ಮ ಜಿಲ್ಲೆಯಲ್ಲಿ, ಅವ್ರಿಗೆಲ್ಲ ಅದನ್ನೆಲ್ಲ ಬ್ಯಾನ್ ಮಾಡಿ ಎಜುಕೇಷನ್ ಕೊಡಿ, ಫಸ್ಟು ಎಜುಕೇಷನ್ ಕೊಡಿ. ಮೊದಲು ಒಬ್ಬ ಸಚಿವರಾಗಿ ಯಾವ ರೀತಿ ನಡ್ಕೊಳ್ಬೇಕು ಅನ್ನೋವಂಥದ್ದು ಕಲೀರಿ. ನೀವು ಕಲಿಬೇಕಾಗಿರೋದು ಬೇಕಾದಷ್ಟಿದೆ. ಬರೇ ತಂದೆ ನೆರಳಲ್ಲೇ ಬೆಳ್ಕೊಂಡು ಬಂದು ನಿಮಗೆ ರಾಜಕಾರಣ ಏನು, ಹೊರಗಡೆ ಬಡವರ ಕಷ್ಟ ಸುಖಗಳೇನು ಅನ್ನೋದು ಏನು ತಿಳಿದಿಲ್ಲ. ನಿಮ್ಮ ತಂದೆ ನೆರಳು ಒಂದು ಬಿಟ್ಟು ಹೊರಗಡೆ ಬಂದ್ರಿ ಅಂದರೆ ನೀವು ಕಾಂಗ್ರೆಸ್ ಪಕ್ಷದಲ್ಲಿ ನಿಮಗೆ ನಯಾ ಪೈಸೆ ನೆಲೆನೂ ಇರೋದಿಲ್ಲ, ಬೆಲೆನೂ ಇರೋದಿಲ್ಲ, ತಿಳ್ಕೊಂಡ್ಬಿಡಿ. ನಿಮ್ಮ ತಂದೆ ಇರೋವರೆಗೂ ನಿಮ್ಮ ಆರ್ಭಟ. ಅದೇ ರೀತಿ ಜನಗಳನ್ನ ಒಳ್ಳೆ ರೀತಿಯಲ್ಲಿ, ಜನಗಳ ಹತ್ರ ಒಳ್ಳೆ ನೀತಿ ಮಡಿಕೊಂಡು, ಹಾಗೆ ನಿಸ್ವಾರ್ಥವಾಗಿ ಒಂದಷ್ಟು ಕೆಲಸ ಕಾರ್ಯಗಳನ್ನ ನಿಮ್ಮ ಜಿಲ್ಲೆಗಳಲ್ಲಿ ಮಾಡಿ, ನಿಮ್ಮ ಕ್ಷೇತ್ರದಲ್ಲಿ ಮಾಡಿ. ಯಾವ್ದಾದ್ರು ಒಂದು IT BT ತಗೊಂಬನ್ನಿ. A1 ಹಬ್ಬು ಆಂಧ್ರಾಗೆ ಹೋಯ್ತು. ನಿಮ್ಮ ಕಿತಾಪತಿ ಜಟಾಪಟಿಗಳಲ್ಲಿ ನಿಮ್ಮ ಸರ್ಕಾರದಲ್ಲಿ ದುಡ್ಡಿಲ್ಲದೆ ಇರೋ ಕಾರಣ ಅರ್ಥ ಮಾಡ್ಕೊಳ್ಳಿ ಫಸ್ಟು. ಜೈ ಹಿಂದ್, ಜೈ ಕರ್ನಾಟಕ.